ಇನ್ನು ಮುನಿಸನ್ನ ಮರೆತು ಸಹಕಾರ ಸಚಿವ ರಾಜಣ್ಣ ಜೊತೆಗೆ ಡಿಕೆ ಶಿವಕುಮಾರ್ ಚರ್ಚೆ. ಸಿದ್ದರಾಮಯ್ಯ ಬಣದ ಸಚಿವರ ಮನವೊಲಿಕೆ ಮಾಡ್ತಿದ್ದಾರೆ ಡಿಕೆ ಶಿವಕುಮಾರ್. ನೇರ ನೇರ ಫೈಟಿಗಿಳಿದಿದ್ರು ಸಚಿವ ರಾಜಣ್ಣ ವರ್ಸಸ್ ಡಿಕೆ ಶಿವಕುಮಾರ್ ಅನ್ನೋ ಹಾಗಾಗಿತ್ತು. ಈಗ ಮುನಿಸು ಮರೆತು ಇಬ್ಬರ ನಡುವೆ ಚರ್ಚೆ ಆಗಿದೆ. ಸಿದ್ದರಾಮಯ್ಯ ಬಣದ ಸಚಿವರ ಮನವೊಲಿಕೆ ಮಾಡ್ತಾ ಇದ್ದಾರೆ ಡಿಕೆ ಶಿವಕುಮಾರ್. ಶುಕ್ರವಾರ ವಿಧಾನಸಭೆ ಕಲಾಪದ ವೇಳೆಯೇ ರಾಜಣ್ಣ ಜೊತೆ ಚರ್ಚೆ ಮಾಡಿದ್ದಾರೆ. ಸಿದ್ದರಾಮಯ್ಯ ಬಣದ ಸಚಿವರನ್ನ ವಿಶ್ವಾಸಕ್ಕೆ ಪಡೆಯೋದಕ್ಕೆ ಡಿಕೆಶಿ ಮಾಡ್ತಾ ಇರೋ ಯತ್ನ ಇದು. ಸಚಿವರ ಬೆಂಬಲ ಇದ್ರೆ ಸಿಎಂ ದಾರಿ ಸುಗಮ ಅಂತ ನಂಬಿದ್ದಾರೆ ಡಿಕೆ. ಹೀಗಾಗಿ ಕಲಾಪದ ವೇಳೆ ಸಚಿವರ ಭೇಟಿ ಮಾಡಿ ಮನವೊಲಿಕೆ ಮಾಡುವಂತ ಯತ್ನ ನಡೆಸಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರನ್ನ ಬೆಂಬಲಿಸಿದಂತೆ ನನ್ನನ್ನೂ ಬೆಂಬಲಿಸಿ, ನಾನೆಲ್ಲರನ್ನ ಗೌರವದಿಂದ ನಡೆಸ್ಕೋತೀನಿ ಅಂತ ಡಿಕೆ ಶಿವಕುಮಾರ್ ಹೇಳ್ತಿದ್ದಾರೆ. ಡಿಕೆ ಮಾತಿಗೆ ಸಚಿವ ರಾಜಣ್ಣ ಏನು ಉತ್ತರ ಕೊಟ್ಟಿದ್ದಾರೆ? ಮೌನದ ಉತ್ತರ ಕೊಟ್ಟಿದ್ದಾರೆ. ರಾಜಣ್ಣ ಜೊತೆ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರ ವಿಚಾರವಾಗಿಯೂ ಮಾತುಕತೆ ನಡೆಸಿದ್ದಾರೆ. ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರ ಬದಲಾವಣೆಗಾಗಿ ಪಟ್ಟು ಹಿಡಿದಿದ್ದಾರೆ ಡಿಕೆ ಶಿವಕುಮಾರ್. ಮಾಜಿ ಶಾಸಕ ಬೆಳ್ಳಿ ಪ್ರಕಾಶ್ ಮುಂದುವರಿಸೋದಕ್ಕೆ ರಾಜಣ್ಣ ಬಿಗಿ ಪಟ್ಟು ಹಿಡಿದು ಕೂತಿದ್ದಾರೆ. ಈ ವಿಚಾರದಲ್ಲೂ ಕೂಡ ಇಬ್ಬರ ನಡುವೆ ಜಟಾಪಟಿ ಇದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಡಿಕೆ ಶಿವಕುಮಾರ್ ಕೆಳಗಿಳಿಸೋದಕ್ಕೂ ಕೂಡ ಪ್ರಯತ್ನಗಳಾಗಿತ್ತು. ನೇರ ನೇರ ಫೈಟಿಗಿಳಿದಿದ್ರು ಕೆಎನ್ ರಾಜಣ್ಣ ಡಿಕೆ ಶಿವಕುಮಾರ್ ವಿರುದ್ಧ. ಹೈಕಮಾಂಡ್ ಭೇಟಿ ಕೂಡ ಆಗಿದ್ರು ಇದೇ ವಿಚಾರವಾಗಿ ಮಾತಾಡೋದಕ್ಕೆ. ಸಾಕಷ್ಟು ವೈಮನಸ್ಸಿದೆ ಇಬ್ಬರ ನಡುವೆ. ಆದ್ರೆ ಅದೆಲ್ಲವನ್ನ ಪಕ್ಕಕ್ಕಿಟ್ಟು ಸಿದ್ದರಾಮಯ್ಯ ಬಣದ ಸಚಿವರ ಮನವೊಲಿಕೆ ಮಾಡ್ತಾ ಇದ್ದಾರೆ ಡಿಕೆ ಶಿವಕುಮಾರ್. ಸಹಕಾರ ಸಚಿವ ರಾಜಣ್ಣ ಜೊತೆ ಕೂಡ ಚರ್ಚೆ ನಡೆಸಿದ್ದಾರೆ. ಆದ್ರೆ ಏನೇ ಚರ್ಚೆ ನಡೆಸಿದ್ರು ರಾಜಣ್ಣ ಕೊಟ್ಟಂತ ಉತ್ತರ ಏನು? ಮೌನದ ಉತ್ತರ. ಏನೂ ರಿಯಾಕ್ಟ್ ಮಾಡಿಲ್ಲ, ಯಾವ ಭರವಸೆಯನ್ನೂ ಕೂಡ ಕೊಟ್ಟಿಲ್ಲ ಕೆಎನ್ ರಾಜಣ್ಣ. ಸಿದ್ದರಾಮಯ್ಯ ಬಣದ ಸಚಿವರನ್ನ ವಿಶ್ವಾಸಕ್ಕೆ ಪಡೆಯೋದಕ್ಕೆ ಡಿಕೆ ಶಿವಕುಮಾರ್ ಯತ್ನ ನಡೆಸಿದ್ದಾರೆ. ಸಚಿವರ ಬೆಂಬಲ ಇದ್ರೆ ಸಿಎಂ ದಾರಿ ಸುಗಮ ಅನ್ನೋದು ಡಿಕೆ ಶಿವಕುಮಾರ್ಗೂ ಕೂಡ ಗೊತ್ತಿದೆ. ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್, ಕೆಪಿಸಿಸಿ ಕುರ್ಚಿಗಾಗಿ ಕದನ ನಡೆದಿದೆ. ಈ ಮಧ್ಯೆ ಬಜೆಟ್ ಬಳಿಕ ಕಾಂಗ್ರೆಸ್ನ ಶಾಸಕಾಂಗ ಪಕ್ಷದ ಸಭೆ ಇದೆ. ಸಂಜೆ 6 ಗಂಟೆಗೆ ಖಾಸಗಿ ಹೋಟೆಲ್ನಲ್ಲಿ ನಡೆಯುತ್ತೆ ಸಭೆ. ಖರ್ಗೆ ವಾರ್ನಿಂಗ್ ಬಳಿಕ ಕಾಂಗ್ರೆಸ್ಸಿನ ಶಾಸಕಾಂಗ ಸಭೆ ನಡೆದಿದೆ. ಪಕ್ಷದೊಳಗಿನ ಆಂತರಿಕ ಕದನ, ಅಧಿಕಾರ ಹಂಚಿಕೆಯ ಸಮರ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಜಟಾಪಟಿ, ಇದೆಲ್ಲದರ ನಡುವೆ ನಡೀತಾ ಇರೋ ಸಭೆ ಇದು ಇವತ್ತು ಸಂಜೆ 6 ಗಂಟೆಗೆ. ಬಜೆಟ್ ಅನುಮೋದನೆ, ವಿಧೇಯಕಗಳು ಅಂಗೀಕಾರ, ಹಲವು ಮಹತ್ವದ ವಿಚಾರದ ಬಗ್ಗೆ ಸಭೆ ನಡೆಯೋ ಸಾಧ್ಯತೆ ಇದೆ. ಬಜೆಟ್ ನಂತರ ಅನುದಾನದ ನಿರೀಕ್ಷೆಯಲ್ಲಿದ್ದಾರೆ ಶಾಸಕರು. ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್, ಕೆಪಿಸಿಸಿ ಕುರ್ಚಿಗೋಸ್ಕರ ಕದನ ಬಹಳ ಜೋರಾಗಿ ನಡೀತಾ ಇರೋ ಈ ಸಂದರ್ಭದಲ್ಲೇ ಶಾಸಕಾಂಗ ಪಕ್ಷದ ಸಭೆ ನಡೀಲಿದೆ. ಸಂಜೆ 6 ಗಂಟೆಗೆ ಖಾಸಗಿ ಹೋಟೆಲ್ನಲ್ಲಿ ನಡೆಯಲಿರೋ ಸಭೆ.
ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಪಕ್ಷದ ಒಳಗಡೆ ಒಂದಷ್ಟು ಆಂತರಿಕ ಕದನ, ಅಧಿಕಾರ ಹಂಚಿಕೆಯ ಸಮರ, ಈ ಎಲ್ಲ ಜಟಾಪಟಿಯ ನಡುವೆ ಈ ಸಭೆ ನಡೀತಾ ಇದ್ದು ಕುತೂಹಲ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.